ನೈಸರ್ಗಿಕ ವಿಕೋಪಗಳು ಹಾಗೂ ರೋಗ ರುಜಿನ ಇತ್ಯಾದಿಗಳು ಅಂತಿಮ ಸಮಯದ ಲಕ್ಷಣಗಳಾಗಿವೆ. ಸಮಯ ತುಂಬಾ ಕಡಿಮೆ ಉಳಿದಿದೆ.
आज।
ಏಳು, ಎಚ್ಚರಗೊಳ್ಳು.
ನಾನು ಇದೆಲ್ಲ ಏನು ನೋಡುತ್ತಿರುವೆ? ಶ್ವೇತ ವಸ್ತ್ರಧಾರಿಗಳೇ, ತಾವು ಯಾರು? ತಾವು ನನ್ನನ್ನು ಏಕೆ ಎಬ್ಬಿಸುತ್ತಿದ್ದೀರಿ?
ಪ್ರಿಯ ಆತ್ಮನೇ, ಈಗ ಅಜ್ಞಾನದ ನಿದ್ರೆಯಲ್ಲಿ ಮಲಗುವ ಸಮಯವಲ್ಲ. ಏಕೆಂದರೆ ಸೃಷ್ಟಿಯ ಪರಿವರ್ತನೆಯ ಸಮಯ ಇದೀಗ ನಡೆಯುತ್ತಿದೆ. ನಿರಾಕಾರ ಶಿವಪರಮಾತ್ಮನು ಈ ಭೂಮಿಯ ಮೇಲೆ ಮಾನವ ಶರೀರದಲ್ಲಿ ಅವತರಿತರಾಗಿ ಮನುಷ್ಯನನ್ನು ದೇವತೆಯನ್ನಾಗಿ ಮಾಡುವ ಶ್ರೇಷ್ಠ ಶಿಕ್ಷಣವನ್ನು ನೀಡುತ್ತಿದ್ದಾರೆ. ಆದ್ದರಿಂದ ಈಗ ಅಜ್ಞಾನ ನಿದ್ರೆಯಿಂದ ಎದ್ದೇಳು ಹಾಗೂ ಪರಮಾತ್ಮ ತಂದೆ ಶಿವನನ್ನು ಯಥಾರ್ಥವಾಗಿ ಅರಿತುಕೋ.
ಏನೆಂದಿರಿ? ತಂದೆ ಪರಮಾತ್ಮ ಶಿವನು ಈ ಭೂಮಿಗೆ ಬಂದಿದ್ದಾರೆಯೇ?
ಹೌದಣ್ಣ, ಇದು ಸಂಪೂರ್ಣ ಸತ್ಯ. ಈಗ ಶೀಘ್ರವೇ ಈ ಕಲಿಯುಗಿ ಪ್ರಪಂಚ ಒಂದು ಸುಂದರ ಸುಖಮಯ ಪ್ರಪಂಚವಾಗಿ ಪರಿವರ್ತನೆಗೊಳ್ಳುತ್ತಿದೆ. ಅದಕ್ಕೆ ಸ್ವರ್ಗ ಅಥವಾ ಪ್ಯಾರಡೈಸ್ ಎಂದು ಕರೆಯಲಾಗುತ್ತದೆ. ಸ್ವತಃ ಪರಮಾತ್ಮ ಶಿವನೇ ನಮಗೆ ರಾಜಯೋಗವನ್ನು ಕಲಿಸಿ ಆಧ್ಯಾತ್ಮಿಕ ಜ್ಞಾನ, ದೈವಿ ಗುಣಗಳು ಹಾಗೂ ಶಕ್ತಿಗಳಿಂದ ನಮ್ಮನ್ನು ಶೃಂಗರಿಸುತ್ತಿದ್ದಾರೆ. ಆದ್ದರಿಂದ ತಾವೂ ಸಹ ಈ ಯಥಾರ್ಥ ಅಮೂಲ್ಯ ಜ್ಞಾನವನ್ನು ಜೀವನದಲ್ಲಿ ಅಳವಡಿಸಿಕೊಂಡು ಜೀವನವನ್ನು ಸಾರ್ಥಕ ಮಾಡಿಕೊಳ್ಳಿ.
ಕೃತಜ್ಞತೆಗಳು ಸಹೋದರಿಯರೇ, ತಾವು ನನ್ನನ್ನು ಅಜ್ಞಾನದ ನಿದ್ರೆಯಿಂದ ಎಬ್ಬಿಸಿದಿರಿ. ಈ ಅಮೂಲ್ಯ ಶಿವ ಸಂದೇಶವನ್ನು ನೀಡಿದಿರಿ. ಪ್ರಿಯ ಮಿತ್ರರೇ, ತಾವೂ ಸಹ ಅವಶ್ಯವಾಗಿ ಈಶ್ವರಿಯ ಸತ್ಯ ಜ್ಞಾನ ಹಾಗೂ ರಾಜಯೋಗವನ್ನು ಕಲಿತು ತಮ್ಮ ಜೀವನವನ್ನು ಧನ್ಯ ಧನ್ಯವಾಗಿಸಿಕೊಳ್ಳಿರಿ. ಧನ್ಯವಾದಗಳು. ಓಂ ಶಾಂತಿ.
परम धाम से शिव निराकार आए, साकार मनुज तन का माध्यम बन।
ಬೊಮ್ಮೆ ಹೇಳಮ್ಮ, ಇನ್ನೊಂದ್ಸರಿ ಬರ್ತದ ಬೇಗ.
ಸುರ ಸಂಧಿ.